ಈಗ ಟೈಮ್ ಅಂತೂ ನೋಡ್ರಿ 5 ಆಗ್ಯದ. ಇನ್ನು ಕತ್ಲಂತೂ ಭಾಳ ಅದ, ಯಾಕಂದ್ರೆ ಬೆಳಕಂತೂ ಹರಿಯಕ್ಕೆ ಹರಿತಲ್ರಿ, ಹಂಗಾಗಿ ಇನ್ನು ಕತ್ಲು ಭಾಳ ಅದ. ಒಂದು ಸ್ವಲ್ಪ ಕಸ ಹೊಡ್ಕೊಂಟೀನಿ ರೀ ಈಗ. ಅವೆರಡು ಕೊಲೆಗಂತೂ ಅವ್ರನ್ನ ಮನ್ಕೊಂಡಾರಿ, ಹಂಗಾಗಿ ಪಡ್ಸಲ್ಗಿ ಒಂದೇ ಕಸ ಹೊಡ್ಕೊಂಡು ಹೊಂಟೀನಿ ನಾನು. ನಮ್ಮೊಂದು ಜಟ್ಟು ಅಂತೂ <laughs> ಎದ್ದನ್ರಿ, ಎದ್ದ ನನ್ಗೂಡೇನೆ ಎದ್ದಿನೋ ನಾ ಹೇಳೋಣ, ಅವನು ಎದ್ದಿದ್ನು. ಎಲ್ಲರೂ ಇನ್ನೂ ಮನ್ಕೊಂಡಾರ, ಯಾರೂ ಎದ್ದಿಲ್ಲ. ಅಲ್ಲೇ ಮಿಷನ್ ಬ್ಲ್ಯಾಕ್ ನಿಂತು ಆಟ ಆಡ್ಲಕತ್ತಾನ. ಇನ್ನೊಂದು ಸ್ವಲ್ಪ ಹೋಮ್ವರ್ಕ್ ಮಾಡವರ ಅವನು, ಅದಕ್ಕಾಗಿ ಎದ್ದಾನ. ಆದ್ರೆ ಹೋಮ್ವರ್ಕ್ ಅಂತೂ ಮಾಡ್ಲಾಕತ್ತಿಲ್ಲ, ಆಟ ಆಡ್ಲಕತ್ತಾನ. ಒಂದಿಷ್ಟು ಕಸ ಹೊಡ್ಕೊಳಕತ್ತೀನಿ ರೀ ಈಗ. ಅದಕ್ಕೆ ಕಸ ಹೊಡ್ಕೊಂಡು, ಯಾಕಂದ್ರೆ ಈ ಕಡೆ ಈ ಕಡೆ ಎಲ್ಲ ಚೀಲಗಳು ಅವ ರೀ. ಇದಿಷ್ಟೇ ಅದ ಕಸ ಹೊಡಿಬೇಕಾದ್ರೆ ಹೊರಗೆ ಪಡ್ಸಲ್ಗಿ ಅಂತೂ ಕುಂದ್ರಲಿಕ್ಕೆ ಅದು ಇಟ್ಟೇ ಅದ, ಅದಿಟ್ಟು ಹೊಡೀನಿ. ಇದು ಅಡುಗೆ ಮನೆ ಎಲ್ಲ ಒಲೆ ಅದು ಎಲ್ಲ ಸಾರ್ಸ್ಕೊಂಡೀನಿ ರೀ. ಒಲೆ ಎಲ್ಲ ಸಾರಿಸ್ಕೊಂಡು ಒಂದು ಸ್ವಲ್ಪ ಅಡುಗೆ ಮನೆ ಎಲ್ಲ ಒಂದು ಸ್ವಲ್ಪ ತೊಳ್ಕೊಳಕತ್ತೀನಿ. ಬರೋ ಸ್ವಚ್ಛದಿಂದ ತಿಕ್ಕೊಂಡಿಲ್ಲ ರೀ ನಾನು, ಬರೀ ಅರ್ಬಿಲಿ ಒರ್ಸ್ಕೊಂಡು ಹೊಂಟೀನಿ. ಯಾಕಂದ್ರೆ ಇವತ್ತು ಈಗ ಲೇಟ್ ಬಾರ್ದು ಅಂತೇಳಿ ನಾ ಹೊಸ ಕೊಲಿ ಎಲ್ಲ ಒಳಗಿನೆಲ್ಲ ತೊಳಿಬೇಕಲ್ರಿ, ಹಂಗಾಗಿ ಭಾಳ ಲೇಟ್ ಆಯ್ತು ಅಂತೇಳಿ ಒಲೆ ಸಾರ್ಸ್ಕೊಂಡು ಇದೊಂದು ತೊಳ್ಕೊಳಕತ್ತೀನಿ ರೀ ಈಗ. ಇದು ಈಗ ತೊಳ್ಕೊಳ್ಳೋದಂತೂ ಆಗ್ಯದ ರೀ. ಇದಿಷ್ಟು ತೊಳ್ಕೊಂಡಂದ್ರೆ ಇನ್ನು ಹೊರಗಿನ ಒಂದು ಸ್ವಲ್ಪ ಅದೊಂದು ಪಡ್ಸಲಿ ಒಂದು ಸ್ವಲ್ಪ ತೊಳ್ಕೊಬೇಕು. ಯಾಕಂದ್ರೆ ಅವೆರಡು ಕೊಲಿ ಅಂತೂ ಇನ್ನೂ ಎದ್ದಿಲ್ಲ ರೀ ಅವರು. ನಾವು ಕಸ ಹೊಡ್ಕೊಂಡು ತೊಳಿಬೇಕಾದ್ರೆ ಇನ್ನೂ ಲೇಟ್ ಆಗ್ತದೆ. ಹಾಗಾಗಿ ಅವು ಎರಡು ಕೊಲಿ ಅಂತೂ ಹೊತ್ತು ಮಾಡಿ ತೊಳಿಬೇಕಂತೇಳಿ ಕೇಸಿಂದ ಇದೊಂದು ಮೊದಲು ಅಡುಗೆ ಮನೆ. ಒಂದು ಸ್ವಲ್ಪ ಅಭ್ಯಾಸ ತಿಕ್ಕೊಂಡು ಕೇಸಿಂದ, ಯಾಕಂದ್ರೆ ಭಾಳ ಹೊಲ್ಸಾಗಿ ಬಿಟ್ಟದ್ರಿ ಹೊರಗಿಂದಂತೂ. ಎಲ್ಲ ಗಾಡಿ ಪಿಡಿ ಎಲ್ಲ ಅವತ್ತು ಅಲ್ಲಿಗೆ ತೊಗೊಂಡು ಹೋಗ್ತಾರಲ್ರಿ, ಅಲ್ಲಿ ಹಚ್ಚಿದ ಗಾಡಿ ಅದೆಲ್ಲ ಅಲ್ಲಿಗೆ ತೊಗೊಂಡು ಹೋಗ್ತಾರೆ. ತಿರ್ಗಾಡೋದ್ನು ಭಾಳ ಅದ ರೀ ಇದಕ್ಕೆ. 2 ದಿನಕ್ಕೊಮ್ಮೆ ತೊಳೆದ್ರೂ ಫುಲ್ ಪೂರಾ ಹೊಲ್ಸಾಗಿ ಬಿಡ್ತದೆ ರೀ, ಯಾಕಂದ್ರೆ ಹೊರಗಿಂದು. ಅದಕ್ಕಾಗಿ ಇದೊಂದು ಸ್ವಲ್ಪ ನೀರು ಹೊಡ್ಕೊಂಡು ಕೇಸಿಂದು ಇದೊಂದು ಸ್ವಲ್ಪ ತೊಳ್ಕೊಬೇಕಲ್ಲಗತ್ತೀನಿ ರೀ ಇವತ್ತು. ಹಂಗಾಗಿ ಹೊರಗಿಂದ ಇಟ್ಟು ತೊಳ್ಕೊಳಕತ್ತೀನಿ ರೀ. ಇನ್ನು ಅಡ್ಗೆ ಅಂತೂ ಮಾಡಬೇಕು ಇವತ್ತು, ಒಂದು ಸ್ವಲ್ಪ ಚಪಾತಿ ಮಾಡ್ಬೇಕಲ್ಲಗತ್ತೀನಿ ರೀ. ಅದಕ್ಕಾಗಿ ಇನ್ನು ಚಪಾತಿ ಮಾಡಬೇಕು ಇವತ್ತು. ಚಪಾತಿ ಮಾಡೋಕೆ ಲೇಟೇ ಆದ್ರೆ ಒಂದು ಸ್ವಲ್ಪ ಎಲ್ಲ ಮನೆ ಅದು ತೊಳ್ಕೊಳ್ಳೋದಿತ್ತಂದ್ರೆ ಭಾಳ ಲೇಟ್ ಆಗಿಬಿಡ್ತದೆ ರೀ. ಎಲ್ಲ ಕೊಲಿ ಕಸ ಹೊಡ್ಕೊಂಡು ಮನೆ ತೊಳ್ಕೊಂಬರ್ಬೇಕಾದ್ರೆ. ಇದು ಹೊರಗಿಂದ ಎಲ್ಲ ತೊಳ್ಕೊಳ್ಳೋದಂತೂ ಆಗ್ಯದ ರೀ. ಒಂದು ಸ್ವಲ್ಪ ರಂಗೋಲಿ ಆಗ್ಲತ್ತ ಅವ್ರಿದ್ದು ನೀರು ತುಂಬಿದ್ರು, ನೀರು ತುಂಬ್ಕೆಸಿಂದ ಅಂಗ್ಳಕ್ಕೆ ಎಲ್ಲ ನೀರು ಹೊಡೆದಿದ್ರು. ನಾ ಒಂದು ಸ್ವಲ್ಪ ನೀರು ಹೊಡ್ಕೊಂಡು ಕೇಸಿಂದು ಒಂದಿಷ್ಟು ರಂಗೋಲಿ ಹಾಕೊಳಕತ್ತಿದ್ದೆ. ಅದಿಟ್ಟು ರಂಗೋಲಿ ಹಾಕೊಂಡು ಕೇಸಿಂದು ಒಂದು ಇನ್ನು ನೀರಿಗೆ ಹಚ್ಚಿಟ್ಟಿನಿ ರೀ. ಇನ್ನು ಕಾಸಗತ್ತಾರ, ಇನ್ನು ನೀರಂತೂ ಕಾಯ್ದಿಲ್ಲ, ಅದಕ್ಕಾಗಿ ಇಟ್ಟು ರಂಗೋಲಿ ಹಾಕ್ಕೊಳಕತ್ತೀನಿ. ಇನ್ನು ಒಂದಿಷ್ಟು ಬಾಂಡಿಗಳು ಅವ ಇದಿಟ್ಟು ರಂಗೋಲಿ ಹಾಕೋಣ ಬಾಂಡಿ ತಿಕ್ಕೋಬೇಕು. ನಾವು ಎರಡು ಕೋಲಿ ಅಂತೂ ಇನ್ನು ಕಸ ಹೊಡ್ಕೊಂಡು ತೊಳ್ಕೊಳ್ಳೋದು ಇರ್ತಲ್ಲ ರೀ.
ಅದಕ್ಕಾಗಿ ಇನ್ನು ಬಾಂಡಿ ಕುಂತಾವ ಭಾಳ, ಒಂದು ಸ್ವಲ್ಪ ರೀ ಬಾಂಡಿ. ಯಾಕಂದ್ರೆ ಹೊಲ್ದಿಂದ ಬಂದು ಕಿಸಿಂದ ನಾ ಒಂದು ದಿವಸ ತಿಕ್ಕಿಟ್ಟಿದ್ದೆ ಬಾಂಡಿ ಭಾಳ ಹಾಕಿರು ಹುಡುಗರೆಲ್ಲ ಊಟ ಮಾಡಿ ಹೊಸ್ ತಿಕ್ಕಿಟ್ಟಿದ್ದೆ. ಹಂಗಾಗಿ ಇವತ್ತು ಮುಂಜಾನೆ ಭಾಳ ಏನು ಬಾಂಡಿ ಇಲ್ಲ ರೀ, ಒಂದು ನಾಲ್ಕು ಬಾಂಡಿ ಚಂದ ಮಾಡಿ ಎಲ್ಲ ಊಟ ಮಾಡಿ ಹೊಸ ಬಾಂಡಿ ತೊಳ್ಕೊಂಡಂದ್ರೆ ಆಯ್ತು ರೀ. ಈಗ ಎಲ್ಲ ಮೇಲಿನ ಕೆಲಸ ಅಂತೂ ಅದಿಟ್ಟು ಕೆಲಸ ಮಾಡ್ಕೊಂಡು ಬಿಡ್ತೀನಿ. ಒಂದು ಸ್ವಲ್ಪ ರಂಗೋಲಿ ಹಾಕೊಂಡ್ರಿ ಹೊರಗಿಂದ ಇಷ್ಟು ರಂಗೋಲಿ ಹಾಕೊಂಡು ಒಂದು ಸ್ವಲ್ಪ ಇಲ್ಲಿಷ್ಟು ರಂಗೋಲಿ ಹಾಕ್ಕೊಂಡಿನಿ.
ಏ ಜಟ್ಟು ಪಟು.
ಈಗೆಲ್ಲ ರಂಗೋಲಿ ಅಂತೂ ಹಾಕೋದಂತೂ ಆಗ್ಯದ್ರು, ಎಲ್ಲ ರಂಗೋಲಿ ಹಾಕೋದಂತೂ ಆಗ್ಯದ್ರಿ. ಒಂದು ಸ್ವಲ್ಪ ಒಲೆ ಸಾರಿಸ್ಕೊಂಡಿದ್ದ, ಅದರ ಒಂದು ಸ್ವಲ್ಪ ಕುಂಕುಮ ಭಂಡಾರ ಅಂತೂ ಹಚ್ಚಿದಿಲ್ಲ ರೀ. ಅದಕ್ಕಾಗಿ ಆ ಒಲೆ ಸಾರಿಸಿ ಅಟ್ಟೆ ಬಿಟ್ಟಿದ್ದೆ. ಅದೆಷ್ಟು ಕುಂಕುಮ ಭಂಡಾರ ಹಚ್ಲಾಕತ್ತೀನಿ. ಈಗ ಎಲ್ಲ ಒಲೆ ಪೂಜೆ ಆಯಿತು, ಎಲ್ಲ ಮನೆ ತೊಳ್ಕೊಳ್ಳೋದನ್ನು ಎಲ್ಲ ಆಯ್ತು ನೋಡಿರಿ. ಈಗ ಒಂದು ದಿವಸ ಬಾಂಡಿ ಒರಿ ಹೊಸ ಬಾಂಡಿ ತೊಳ್ಕೊತೀನಿ. ಒಂದು ಸ್ವಲ್ಪ ನೆಲ ಆರ್ಬೇಕಲ್ರಿ. ಒಟ್ಟು ಎಲ್ಲ ಫರ್ಸಿ ಎಲ್ಲ ಆರತಕ್ಕ ಹೊಸ ಬಾಂಡಿ ತೊಳ್ಕೊಂಬರ್ತೀನಿ. ಬಾಂಡಿ ಏನು ಭಾಳ ಒಂದು ಥೋಡೆ ಅಂತ ಹೇಳಿದ್ನಲ್ಲ, ಬಾಂಡಿ ಅಂತೂ ತೊಳ್ಕೊತೀನಿ ರೀ. ಈಗ ಎಲ್ಲ ನೀರನ್ನು ಕಾಸಿ ಇಟ್ಟದ್ರಿ, ನೀರನ್ನು ಕಾಯ್ದ ಒಂದು ಸ್ವಲ್ಪ. ಇನ್ನೂ ಅಂತೂ ಯಾರೂ ಎದ್ದಿಲ್ಲ ರೀ, ಎಲ್ಲರೂ ಮಲ್ಕೊಂಡಾರ, ಎಲ್ಲರೂ ಮಲ್ಕೊಂಡು ಬಿಟ್ರನ. ಯಾಕಂದ್ರೆ ಅವರು ಏನೋ ಹೊತ್ತು ಮಾಡಿ ಹೇಳ್ತಾರೆ, ಹುಡುಗರಂತೂ ದೌಡ್ ಏಳಂಗಿಲ್ಲ. ಯಾಕಂದ್ರೆ ಈ ಕಡೆ ಒಂದು ಸ್ವಲ್ಪ ಥಂಡಿ ಭಾಳ ಇವ ರೀ. ಇಷ್ಟು ದಿನ ಈಗ ಬ್ಯಾಸ್ಗೆ <laughs> ಬಂತಂದ್ರೆ ಭೀ ಇನ್ನೊಂದು ಸ್ವಲ್ಪ ಥಂಡಿ ಅಂತೂ ಭಾಳ ಬೀಳಕತ್ತಾವ ರೀ. ಈ ಕಡೆ ನಮ್ಮ ಕಡೆ ಅಂತೂ ಸ್ವಲ್ಪ ಗಾಳಿನೂ ತಣ್ಣಗದಲ್ಲ ರೀ, ಹಂಗಾಗಿ ಇನ್ನೂ ಮನ್ಕೊಂಡು ಬಿಟ್ರೆ. ಮುತ್ಯನೂ ಇನ್ನೂ ಎದ್ದಿಲ್ಲ ರೀ, ಮುತ್ಯನೂ ಒಂದು ಸ್ವಲ್ಪ ಲೇಟ್ ಮಾಡಿ ಹೇಳ್ತಾರೆ ಇವತ್ತು. ಯಾಕಂದ್ರೆ ಥಂಡಿ ಇತ್ತಂದ್ರೆ ದೌಡ್ ಏಳಂಗಿಲ್ಲ ರೀ ಅವರು. ಥಂಡಿ ಹೊರಗಂತೂ ಭಾಳ ಗಾಳಿ ಬಿಡ್ತದಲ್ಲ ರೀ. ಇಟ್ಟು ನೀರು ಕಾಸೋದ್ರೂ ಬೇನು ಹೊರಗೆ ನೀರು ಕಾಸ್ತೇವ್ರಿ ನಾವು. ನೀರು ಕಾಸ್ಕೊತ ಕೂತ್ರೂ ಥಂಡಿ ಹತ್ತವ್ರಿ ಅಲ್ಲಿ ಫುಲ್ ಬಯಲಿಗೆ ಅದಲ್ಲ ರೀ. ಅದಿಟ್ಟು ಮುಸ್ರೆ ಇತ್ತು ಒಂದು ಸ್ವಲ್ಪ ಚಂದ ಮಾಡಂತ ಮುಸ್ರೆ ಇಕ್ಕಿದ ಇಟ್ಟು ಮುಸ್ರೆ ಬಂದ. ಈಗ ಇವು ಒಂದು ನಾಲ್ಕು ಬಾಂಡೆ ಅವ್ರಿ, ಸೊ ಬಾಂಡೆ ಅಂತ ತೊಳ್ಕೊತೀನಿ. ಬಾಂಡೆ ಅಂತೂ ಎಲ್ಲ ತಿಕ್ಕೊಳ್ಳೋದಾಗ್ಯದ ರೀ. ಹೊಸ ಬಾಂಡೆ ತೊಳ್ಕೊಳಕತ್ತೀನಿ, ತಿಕ್ಕೋದಂತೂ ಆಗ್ಯದ. ಹಂಗಾಗಿ ಎಷ್ಟು ತೊಳೆದು ತಂದು ಡಬ್ಬಾಕ್ ಬಿಡ್ತೀನಿ ರೀ ನೀರು ಜಾಮಿಸ್ಕೆಸಿಂದು. ಬಾಂಡೆ ಅಂತೂ ಇಲ್ಲೇ ತಿಕ್ಕೋತೇವ್ರಿ ನಾವು. ಬಟ್ಟೆನೂ ಇಲ್ಲೇ ಒಗಿತೀನಿ, ಯಾಕಂದ್ರೆ ಆ ಕಡೆ ಮಗ್ಲು ಭೀ ಬಟ್ಟೆ ಒಗೆಯೋ ಜಾಗ ಅದ ರೀ. ಅದ್ರ ನಾನು ಪತ್ರ ತೆರೆದು 20 ಸಲ ಯಾರು ಹೋಗೋರು ಅಂತ ಹೇಳ್ಕೇಸಿಂದ ಇಲ್ಲಿ ಇದಿಷ್ಟು ಒಂದು ಸ್ವಲ್ಪ ಪರ್ಸಿ ಹಾಕೊಂಡಿದ್ದೆ ಬಾಂಡೆ ತಿಕ್ಲಿಕ್ಕೆ, ಬಟ್ಟೆ ಒಗಿಲಿಕ್ಕೆ ಅಂತ ಹೇಳ್ಕೇಸಿಂದ ಬಟ್ಟೆ ಬಾಂಡೆ ಎಲ್ಲ ಇಲ್ಲೇ ತಿಕ್ಕೋದು ಇಲ್ಲಿ, ಬಟ್ಟೆ ಒಗೆಯೋದು ಇಲ್ಲಿ ಮಾಡ್ತೀನಿ ರೀ.
ಅದು ಬಾಂಡೆ ಅಂತೂ ತಿಕ್ಕೊಂಬಂದ್ರಿ, ಬಾಂಡೆನ ತೊಡನೆ ಇದ್ದು. ಅದಕ್ಕಾಗಿ ಒಂದು ಸ್ವಲ್ಪ ಅಲ್ಲೇ ಪಳಿ ಕಟ್ಟಿದ್ದೆ ಬಾಂಡೆ ಒಟ್ಟಕ್ಕಂತೇಳಿ. ಯಾಕಂದ್ರೆ ತಳಗಿಟ್ರೆ ಹುಡುಗರು ಒಟ್ಟು ಎಲ್ಲ ಬಟ್ಟಿ ಕಿಟ್ಟಿ ಬಾಂಡೆ ಅಂತ ಫುಲ್ ಮತ್ತೆ ಬಳಸ್ಬಿಡ್ತಾರೆ ರೀ. ಅದಕ್ಕಾಗಿ ಮ್ಯಾಲೆ ಕಟ್ಟಿಬಿಟ್ಟಿದ್ದೆ. ಅಷ್ಟು ಬಾಂಡೆ ಅಂತೂ ಒಟ್ಕೊಳಕತ್ತೀನಿ ರೀ ಈಗ. ಈಗ ಎಲ್ಲ ಕೆಲಸ ಅಂತೂ ಆಗ್ಯದ ನೋಡ್ರಿ, ಬಾಂಡೆ ತಿಕ್ಕದು ಭೀ ಆಗ್ಯದ. ಎಲ್ಲೂ ಅಂತೂ ಇನ್ನು ಈಗ ಎದ್ದು ಕುರಿ ದೊಡ್ಡಿ ಕಸ ಹೊಳ್ಳಿಗತ್ತಾನ. ಒಬ್ಬ ಕುರಿ ದೊಡ್ಡಿ ಕಸ ಹೊಳ್ಳಿಗತ್ತಾನ ರೀ. ಅವರು ಹೊಲಕ್ಕೆ ಹೊಲಕ್ಕೆ ತಯಾರಲ್ಲಾಗತ್ತಾರ, ಯಾಕಂದ್ರೆ ದೊಡ್ಡನೆ ಹೊಲಗತ್ತಾರ ರೀ ಹೊಲಕ್ಕೆ. ಇವತ್ತು ಒಂದು ಸ್ವಲ್ಪ ಜೋಳ ಸೀತ್ನಿ ಹಾಕ್ಯದ್ರಿ, ಜೋಳಕ್ಕಂತೂ ಚಿಗುರಿ ಬಂದು ಎಲ್ಲ ದಪ್ಪ ಧೂಳಿ ಮಾಡ್ಲಿಕತ್ತಾವಂತ. ಅದಕ್ಕಾಗಿ ದೊಡ್ಡನೆ ಹೊಲಗತ್ತಾರ ರೀ ಅವರು. ಮುಂಜಾನೆ ಆದಾಗ ಚಿಗುರಿ ಬರ್ತಾವ ಅಂತೇಳಿ ಕೇಸಿಂದ ಹೋಗ್ಬೇಕಂತೇಳಿ ಏನೋ ತಯಾರಾಗ್ಲಕತ್ತಾರ ರೀ. ಎತ್ತುಗಳಿಗೆ ನುಚ್ಚು ಎಲ್ಲ ತೊಗೊಂಡು ಹೋಗ್ಲಕತ್ತಾರ ರೀ.
ಚಿಕ್ಕಿ ಬರುತ್ತಾ?
ಎಲ್ಲ ಪರ್ಶಿ ಅಂತ ಎಲ್ಲ ಒಣಗ್ಯವ್ರೀಗ ಒಂದು ಸ್ವಲ್ಪ ಹಸಿ ಹಸಿ ಭಾಳ ಇದ್ದು ನಡ್ದಾರ ನೋಡ್ರಿ ಹೊಲಕ್ಕಂತೂ. ಎತ್ತುಗಳಿಗೆ ನುಚ್ಚಂತೂ ಒಡ್ಸ್ಕೊಂಬಂದು ಮನೆಗೆ ಇಡ್ತಾರೆ ರೀ. ಅದಕ್ಕಾಗಿ ಒಂದು ಸ್ವಲ್ಪ ನುಚ್ಚು ಕೊಡ್ಬೇಕಂತೇಳಿ ನುಚ್ಚು ತೊಗೊಂಡು ನಡ್ದಾರ. ನಮ್ಮೆಲ್ಲ ಅಂತೂ ಎಲ್ಲ ಕುರಿದೊಡ್ಡಿ ಕಸ ಹೊಡೆದು ಕೇಸಿಂದ ಹೋಮ್ವರ್ಕ್ ಮಾಡಕತ್ತೇನೆ ರೀ. ಅವನು ಒಂದಿಷ್ಟು ಹೋಮ್ವರ್ಕ್ ಅವ ಅಂತ. ನಮ್ಮ ಜಟ್ಟು ಅಂತೂ ನೋಡ್ರಿ, ನಾ ಎಲ್ಲ ಕೆಲಸ ಮಾಡೋದ್ರಾಗ ಒಂದು ದಿವ್ಸ ತೋಟಗಟ್ಟಿಗೆ ಮುರ್ಕೊಂಬಂದು ಎರಡು ಒಲೆಗೆ ಹ್ಯಾಂಗೆ ಇಟ್ಟಾನ. ಮುತ್ತಿ ಅಂತೂ ಒಂದು ದಿವಸ ಕಾಳು ತಿನ್ಸಕತ್ತೀರಿ ಅವಕ್ಕೆ ಕುರುಗಳಿಗೆ, ಜೋಳದ ಕಾಳು ತಿನ್ಸಕತ್ತೀರಿ. ಯಾಕಂದ್ರೆ ಕುರುಗಳಿಗೆ ಮುಂಜಾನೆ ಒಂದು ದಿವ್ಸ ಕಾಳು ಇಡೋದ್ರ ರೂಢ ಅಂತೂ ಹಾಕಿಬಿಟ್ಟಾರ್ರಿ. ಅದಕ್ಕಾಗಿ ಮುಂಜಾನೆತ ಒಂದು ದಿವ್ಸ ಏನರ ರೊಟ್ಟಿ ತುಕುಣಿಯಲ್ಲಿ ರೊಟ್ಟಿದು ಕಟ್ಟಿ ರೊಟ್ಟಿ ಇರ್ತಾವೆ ರೀ, ಕಟ್ಟಿ ರೊಟ್ಟಿ ಏನರ ಇಡ್ತಾರೆ. ನಾನು ಎಲ್ಲ ಕೆಲಸ ಮಾಡಿ ಈಗ ಬಂದು ಕೇಸಿಂದ ಒಲೆ ಪುಟ್ಟು ಮಾಡಕತ್ತೀನಿ ರೀ. ಒಂದು ಸ್ವಲ್ಪ ಆಚೆಗಡೆನೂ ಒಲೆ ಪುಟ್ಟು ಮಾಡಂಗಿಲ್ಲ ರೀ, ಈಚೆಗಡೆ ಮಾಡ್ತೀನಿ. ಯಾಕಂದ್ರೆ ಬ್ಯಾಳೆ ಅಂತೂ ಹಾಕ್ಬೇಕಂತಿದ್ರಿ, ಚಪಾತಿ ಮಾಡ್ಬೇಕಲ್ಲತ್ತೀನಿ, ಒಂದು ಸ್ವಲ್ಪ ಗಟ್ಟಿ ಪಲ್ಯ ಮಾಡ್ಬೇಕಲ್ಲತ್ತೀರಿ ಅವತ್ತು. ಅದಕ್ಕಾಗಿ ಬ್ಯಾಳೆ ಒಂದು ದಿವ್ಸ ನೆನೆ ಇಡ್ತೀನಿ ಇದೇ ಬೊಗಣ್ಯಾಗ. ಒಂದು ದಿವ್ಸ ಬ್ಯಾಳೆ ನೆನೆ ಇಟ್ಟಂದ್ರೆ ಚಪಾತಿ ಮಾಡತಕ್ಕ ಅಂತೂ ಚಪಾತಿ ಮಾಡತಕ್ಕ ಬ್ಯಾಳೆ ನೆನಿತಾವ ಅಂತೇಳಿ ಕೇಸಿಂದ ಒಂದು ದಿವ್ಸ ಬ್ಯಾಳೆ ನೆನೆ ಇಡ್ಲಾಕತ್ತೀನಿ ರೀ. ಈಗ ಆ ಹಿಟ್ಟಂತೂ ನಾದ್ಬೇಕ್ರಿ, ನಾ ಹಿಟ್ಟು ನಾದಿಲ್ಲ.
ಈಗ ಗೋಧಿ ಹಿಟ್ಟಂತೂ ಚಾಣಿ ಹಿಡ್ಕೊಂಬಂದೀನಿ ರೀ. ನಾ ಪರಾತ್ನ್ಯಾಗ ನಾತಿದ್ದೆ, ಅದರ ಪರಾತ ಒಂದು ಸ್ವಲ್ಪ ಸಣ್ಣದ ರೀ, ಅದಕ್ಕಾಗಿ ಬುಟ್ಟ್ಯಾಗ ನಾದಕತ್ತೀನಿ. ಆ ಬುಟ್ಟಿನೂ ದೊಡ್ಡದೇ ಅದ ರೀ ಇದು, ಹಂಗಾಗಿ ಬುಟ್ಟ್ಯಾಗ ನಾದಕತ್ತೀನಿ. ಹಿಟ್ಟಂತೂ ನಾದ್ಕೊಂಡು ಇಟ್ಕೋತೀನಿ ರೀ ಒಂದು ಸ್ವಲ್ಪ ಈಗ. ಯಾಕಂದ್ರೆ ಒಂದು ಮೊದಲು ಹಿಟ್ಟು ನಾದ್ಕೊಂಡಂದ್ರೆ ಚಪಾತಿ ಚಂದ ಬರ್ತಾವೆ ರೀ. ಒಂದು ಸ್ವಲ್ಪ ಜಿಗಿನೂ ಒಂದು ಸ್ವಲ್ಪ ಕಮ್ಮಿನೇ ಅದಲ್ಲ ರೀ, ಚಪಾತಿ ಅಂತೂ ಚಂದ ಬರ್ತಾವೆ ರೀ. ಆದ್ರೆ ಆಗಿಂದಾಗೆ ನಾದಿ ಹಿಟ್ಟಿನಂದು ಚಪಾತಿ ಅಟ್ ಬರೋಬ್ಬರಿ ಬರಂಗಿಲ್ಲ, ಮೂಗು ಸಿಲುಕತ್ತಾವ ಅಂತ ಹೇಳಿ ಒಂದು ಜರ ನಾದ್ಕೊಂಡು ಇಟ್ಕೊಂಡು ಮತ್ತು ಉಳ್ಕಿದ್ದೆಲ್ಲ ಕೆಲಸ ಮಾಡ್ಕೊಂಡು ಬಿಟ್ನಂದ್ರೆ ಅದು ಹಿಟ್ಟು ಕೆಲಸ ಆಗತ್ತಕ ಆ ಹಿಟ್ಟಂತೂ ನೆನೀತದೆ ರೀ. ಅದಕ್ಕಾಗಿ ಹಿಟ್ಟು ನಾದಿಟ್ಕೊಳತ್ತೀನಿ ಈಗ. ಈಗ ಹಿಟ್ಟಂತೂ ನಾದಿ ಇಟ್ಕೊಂಡೀನಿ ರೀ. ಒಂದು ಸ್ವಲ್ಪ ಮೆತ್ತಗೆ ನಾದ್ಕೊಂಡಿದ್ರೆ, ಭಾಳ ಗಟ್ಟಿಯಾಗಿ ನಾದ್ಕೊಂಡಿಲ್ಲ. ಯಾಕಂದ್ರೆ ಒಂದು ಸ್ವಲ್ಪ ಭಾಳ ಗಟ್ಟಿ ನಾದ್ಕೊಂಡಂದ್ರೆ ಚಪಾತಿ ಅಂತೂ ಬಡ ಬಡ ಲಟಾಸಕ್ಕೆ ಆಗಂಗಿಲ್ಲ ಅಂತ ಒಂದು ಸ್ವಲ್ಪ ಇದುವಾಗಿ ನಾದ್ಕೊಂಡಿದ್ದ. ಈಗ ಚಪಾತಿಗೆ ಹಂಚತ್ತು ಇಡ್ತೀನಿ ರೀ. ಯಾಕಂದ್ರೆ ಒಂದು ಇಷ್ಟು ಬ್ಯಾಳೆ ನೆನೆ ಇಟ್ಟಿದ್ರಿ ಉದ್ದಿನ ಬ್ಯಾಳೆ ಮಾಡೋ ಸಲಕ, ಅದಕ್ಕಾಗಿ ಕುದ್ಲಿಕ್ಕಂತೂ ಹಾಕಿದ್ದಿಲ್ಲ ನಾ, ಬ್ಯಾಳೆ ನೆನೆ ಇಟ್ಟಿದ್ದೆ. ಅದಿಷ್ಟು ಚಪಾತಿ ಮಾಡತಕ್ಕ ಬ್ಯಾಳೆ ನೆನಿತಾವ ಅಂತ ಹೇಳಿ ಆಚೆ ಕಡೆ ಏನು ಒಲೆ ಪುಟ್ಟು ಅಂತೂ ಮಾಡಿಲ್ಲ ರೀ, ಬ್ಯಾಳೆ ನೆನಿತಾವ ತಾನೇ ಅಂತ ಹೇಳಿ ಕುದಿಲಿಕ್ಕೆ ಹಾಕಿದ್ನಂದ್ರೆ ಆಚೆ ಕಡೆ ಒಲೆ ಪುಟ್ಟು ಮಾಡಿ ಕುದಿಲಿಕ್ಕೆ ಆಗ್ತಿದ್ದ. ಅದು ಬ್ಯಾಳೆ ನೆನೆ ಇಟ್ಟೀನಿ ರೀ, ಹಂಗಾಗಿ ಆಚೆ ಕಡೆ ಒಲೆ ಪುಟ್ಟು ಮಾಡಿಲ್ಲ. ಈಚೆ ಕಡೆ ಮೊದಲ ಆ ಚಹಾ ತಕೊಂಡು ಕಿಸಿಂದ ಚಪಾತಿಗೆ ಹಂಚಿಟ್ಟಿನಿ ಈಗ.
ನೋಡಿ, ಅಟ್ಟೆ ಇರುವೆ ಅದ. ಹಾವು ಹೊತ್ಕೊಂಡು ಹೋಗ್ತ ನೋಡವ್ವ. ಅಪ್ಪ ಇಲ್ಲ ನೋಡವ್ವ, ಕಿತ್ತಿ ಅದ ಅಂತ. ಏನೇಳ ಅದ ಯಾಕೆ? ಕೊಡ ಆಯ್ತು, ಹೊಸ ಅದಕ್ಕಿಂತ ದೊಡ್ಡ.
ಜೇನ್ ಬಿಡ್ಸ್ಕೊಂಡ್ ಬರ್ತಾವ ಹೊಲ್ದಾಗ ಹೋಗ್ತೀನಿ ಇವತ್ತ. ಹೊಲಕ್ಕೆ ಹೋಗಿ ಜೇನ್ ಬಿಡ್ಸ್ಕೊಂಡ್ ಬರ್ತಾವ. ಚೆನ್ನಮ್ಮ ಗೊಯ ಮುಖಕ್ಕೆ. ಚೆನ್ನಮ್ಮ ಚೆನ್ನಮ್ಮ ಒಯ್ಯ ಬೇಡ.
ಮನೆ ಪುಡ್ತಾರೆ.
ಯಾರಿಗೆ ಏನು ಅಲ್ಬೋದು ನೋಡಿದ ಮೋಸ. ಹೊಡ್ಕೊಂಬಂಡಿ ಅಕ್ಕ ಒಳಗನೆ. ಅಲ್ಲಿ ಹೋಗ್ಬೇಕು.
ಈಗ ಚಪಾತಿ ಮಾಡೋದಂತ ಆಗ್ಯದ್ರಿ. ಇಷ್ಟು ಚಪಾತಿ ಮಾಡೀನಿ. ಇನ್ನೂ ಒಂದು ಸ್ವಲ್ಪ ಈಗ ಪಲ್ಯ ಮಾಡ್ಬೇಕ್ರಿ ಆಯ್ತಾ. ಒಂದಿಷ್ಟು ಶೇಂಗಾ ಹುರ್ದು ಹೊಡೆದಿಟ್ಟಿರಿ ಹುಡುಗರಂತೂ, ಅವು ಶೇಂಗಾ ಹುರ್ಕೋತೀನಿ. ಆಗ್ಯದ ನೋಡ್ರಿ ಚಪಾತಿ ಅಂತ. ಈಗ ಒಂದು ಸ್ವಲ್ಪ ಹಾಲು ಹಿಂಡಿಟ್ಟನ್ರಿ ನಮ್ಮೆಲ್ಲ ಒಂದು ಚರ್ಗಿ ಆಯ್ತಾ, ಹಾಲು ಕಾಸಿಡ್ತೀನಿ ಮೊದಲು. ಇನ್ನು ಎಲ್ಲ ಕಸ ಎಲ್ಲ ಒತ್ಕೋಬೇಕ್ರಿ. ಎಲ್ಲ ಒಂದು ದಿವಸ ಬಾಂಡಿ ಕುಂತಾವ, ಎಲ್ಲ ಅಡ್ಗೆ ಮಾಡಿ ಹೊಸ ಬಾಂಡಿ ತೊಳ್ಕೊಬೇಕಿನ್ನ. ಒಂದು ಒಂದು ಚರ್ಗಿ ಅಷ್ಟು ಶೇಂಗಾ ಹೊಡೆದಿಟ್ಟಿರಿ. ಅದಕ್ಕಾಗಿ ಹೆಂಗೋ ಹಂಚ್ ಕೈದು ಅಂತೇಳಿ ಕೇಸಿಂದ ಶೇಂಗಾ ಹುರ್ಕೊಂಡು ಇಟ್ಕೋಬೇಕಲ್ಲತ್ತೀನಿ. ಯಾಕಂದ್ರೆ ಮತ್ತೆ ಯಾವಾಗಾರೆ ದೌಡ್ ಹೊಲ್ಕ್ ಹೋಗೋ ಟೈಮಿಗಂತೂ ಪಟ್ನೆ ಮಾಡ್ಕೊಂಡು ಹೊಲಕ್ಕೆ ಬರ್ತಲ್ರಿ. ಹಂಗಾಗಿ ಹೊಡೆದಿಟ್ಟಿದ್ರು ಅವರು ಸುಮ್ಕೋತಾರ ಅಂತೇಳಿ ಅದಕ್ಕೆ ಹಂಚೋದಕ್ಕೆ ಅಂತೇಳಿ ಹುರ್ಕೊಳಗತ್ತೀನಿ. ಇವತ್ತಂತೂ ಹೊಲಕ್ಕೆ ಹೋಗಂಗಿಲ್ಲ ರೀ, ಹೋಗಲ್ರಿ, ಮನೆಗೆ ಇರ್ತೀನಿ.
108 ಹುಡುಗಿಯರ ಫೋಟೋ ಬಿಟ್ಟು ನೋಡಾಕೋದಿಲ್ಲ.
ಇಲ್ಲ.
1 ನಿಮಿಷ 24 ಸೆಕೆಂಡ್.